ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು Mysore ಇನಲ್ಲಿದ್ದೀವಿ. ಸೊ ಸಸ್ಯಧಾಮ ಅನ್ನೋ ನರ್ಸರಿಯಲ್ಲಿದ್ದೀವಿ. ಸೊ ಇಲ್ಲಿ ಪ್ರತಿಯೊಂದು ವಿಧದ ಹಾಗೂ ಎಲ್ಲಾ ರೀತಿಯ ಸಸಿಗಳು ಹಾಗೂ ಗಿಡಗಳು ನಿಮ್ಗೆ ಅವೈಲಬಿಲಿಟಿ ಇರುತ್ತೆ. ಅದ್ರ ಜೊತೆಗೇನೆ ಉತ್ತರ ಭಾರತದಲ್ಲಿ ಪ್ರಚಲಿತವಾಗಿರುವಂತಹ ಒಂದು ವಿಶೇಷವಾದ ಸಸಿ, ಒಂದು ಗಿಡವನ್ನ ಇಲ್ಲಿ ತಗೊಬಂದು ಮೊಟ್ಟ ಮೊದಲ ಬಾರಿಗೆ Karnataka ದಲ್ಲಿ ಪರಿಚಯಿಸಿದ್ದಾರೆ. ಸೊ ಆ ಸಸ್ಯದ ಬಗ್ಗೆ ನಾವು ನಿಮ್ಗೆ ಇವತ್ತು ಮಾಹಿತಿಯನ್ನು ಕೊಡಕ್ ಹೋಗ್ತಾ ಇದ್ದೀವಿ. ನೀವೇನಾದ್ರೂ ನಿಮ್ಮ ಹೊಲ ಅಥವಾ ಗದ್ದೆಗಳಲ್ಲಿ ನೀರ್ ಕಡಿಮೆ ಇದ್ದು, ಭೂಮಿಯ ಗುಣಮಟ್ಟ ಕಡಿಮೆ ಇದ್ದು, ಬರಗಾಲ ಆ ಟೈಮಲ್ಲೂ ಕೂಡ ಗಿಡ ಅಥವಾ ಸಸಿ ಉಳಿಬೇಕನ್ನೋದಾದ್ರೆ ಈ ಒಂದು ಸಸಿಯನ್ನ ಹೋಗಿ ನಾಟಿ ಮಾಡ್ಕೊಳ್ಳಿ ಅಥವಾ ನೆಡಿ. ಇದರಿಂದ ನೀವೇನಾದ್ರೂ ಇಷ್ಟು ದಿನಗಳ ಕಾಲ ವೇಟ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಅತ್ಯುತ್ತಮವಾದ ಇಳುವರಿಯನ್ನ ಪಡ್ಕೊಂಡು ಒಳ್ಳೆಯ ಆದಾಯವನ್ನ ಮಾಡಬಹುದು. ಸೊ ರೈತ ಬಂಧುಗಳೇ, ನಾವೇನಿವತ್ತು ಸಸ್ಯಧಾಮ ನರ್ಸರಿಲಿ ಉತ್ತರ ಭಾರತದಲ್ಲಿಂದ ಬೇರೆ ಬೇರೆ ಸ್ಟೇಟ್ ಇಂದ Karnataka ಕ್ಕೆ ತರಿಸಿ ಇಲ್ಲಿಂದ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಯಾವ ಗಿಡ ಅಂತ ನೀವು ಅನ್ಕೊಳ್ತಾ ಇದ್ದೀರಾ? ಸೊ ಅದು ಬೇರೆ ಯಾವುದೂ ಅಲ್ಲ, ನಾವು ಇದನ್ನ ಹಿಂದಿಲಿ ಬೇಲ್ ಅಂತ ಕರೀತಾರೆ, ಬಟ್ ನಾವು ಕನ್ನಡದಲ್ಲಿ ಇದನ್ನ ಜ್ಯೂಸ್ ಬಿಲ್ವಾ ಅಂತ ಕರಿತೀವಿ. ಸೊ ಆ ಸಸಿ ಹೇಗಿರುತ್ತೆ, ಅದರ ಗುಣಗಳೇನಿರುತ್ತೆ, ಅದಕ್ಕೆ ಬೀಳುವಂತಹ ರೋಗ ಲಕ್ಷಣಗಳೇನಿರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನಿಮ್ಗೆ ಸರಿಯಾಗಿ ನೀಡ್ತೀವಿ. ಯಾಕಂತಂದ್ರೆ ಪ್ರತಿಯೊಬ್ಬರ ರೈತರ ಒಂದು ಬೆಳವಣಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನ ಉದ್ದೇಶ. ಯಾಕಂತಂದ್ರೆ ರೈತರ ಇಂಪ್ರೂವ್ಮೆಂಟ್ ಆದ್ರೆ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನೀವೇನಾದ್ರೂ ಆ ನೀರ್ ಕಡಿಮೆ ಇದ್ರೆ ಖಂಡಿತವಾಗ್ಲೂ ಈ ಜ್ಯೂಸ್ ಬಿಲ್ವಾ ಸಸಿಯನ್ನ, ಗಿಡವನ್ನ ನಾಟಿ ಮಾಡ್ಕೊಂಡು ಮೂರು ವರ್ಷಗಳ ಕಾಲ ಪರಿಶ್ರಮ ಪಟ್ರೆ, ಶ್ರಮ ಪಟ್ರೆ, ಅದನ್ನ ನೀಟಾಗಿ ಮಕ್ಕಳ ತರ ನೀವೇನಾದ್ರೂ ಬೆಳೆಸಿದ್ರೆ ಖಂಡಿತವಾಗ್ಲೂ ಮೂರು ವರ್ಷ ಆದ್ಮೇಲೆ ನಿಮ್ಗೆ ಒಂದು ಅತ್ಯುತ್ತಮ ಇಳುವರಿ ಕೊಡುತ್ತೆ. ಸೊ ಹಿಂದ್ಗಡೆ ನೋಡ್ತಾ ಇರ್ಬೋದು, ಜ್ಯೂಸ್ ಬಿಲ್ವಾ ಏನು ಹಣ್ಣು ಅಂತ ಹೇಳಿದ್ನಲ್ಲ, ಅದರದೇ ಒಂದು ಫ್ರೇಮ್ ಇದೆ. ಸೊ ಜ್ಯೂಸ್ ಬಿಲ್ವಾ ಅನ್ನೋದು ಇಲ್ಲಿ ನೋಡಿ, ಒಂದೂವರೆ ಕೆಜಿಯಿಂದ ಮೂರುವರೆ ಕೆಜಿ ವರೆಗೂ ಬರುತ್ತೆ. ಯಾಕಂತಂದ್ರೆ ಇದು ಬೆಲ್ಲದ ಹಣ್ಣು ಹೇಳ್ತೀವಿ, ಅದೇ ಬೇರೆ, ಜ್ಯೂಸ್ ಬಿಲ್ವಾನೇ ಬೇರೆ. ಸೊ ಇದನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ. ಆದ್ರೆ ಇದಕ್ಕೆ ನೀರ್ ಕಡಿಮೆ ಇದ್ರೆ ಸಾಕು, ಆರಾಮಾಗಿ ಬೆಳೆಯುತ್ತೆ. ಇದನ್ನ ನೀವು ಒಂದು ಎಕರೆಯಲ್ಲಿ ನೂರ ಹತ್ತು ಗಿಡಗಳನ್ನ ನಾಟಿ ಮಾಡ್ಬೋದು. ಅದು ನಿಮ್ಮ ಒಂದು ಡಿಫ್ರೆನ್ಸ್ ಇರುತ್ತೆ, ಹತ್ತಡಿ ಇಪ್ಪತ್ತಡಿ ಆ ತರ ನೋಡ್ಕೊಂಡು ಬೆಳಿಬಹುದು. ಅದ್ರ ಜೊತೆಗೆ ಇದು ಹತ್ತರಿಂದ ಹನ್ನೆರಡು ಅಡಿ ಮಾತ್ರ ಹೈಟ್ ಹೋಗುತ್ತೆ. ಒಂದ್ ವೇಳೆ ಈಗ ಕ್ರಾಫ್ಟಿಂಗ್ ಬಂದ್ಮೇಲೆ, ಹಣ್ಣು ಬಂದ್ಮೇಲೆ ಅದನ್ನ ಕಟಾವು ಮಾಡೋಕೆ ಜಾಸ್ತಿ ಖರ್ಚಾಗಲ್ಲ. ಆ ಗಿಡ ಹತ್ತಡಿ ಇರೋದ್ರಿಂದ ಆರಾಮಾಗಿ ನಾವು ಅದನ್ನ ಕಟಿಂಗ್ ಮಾಡ್ಕೋಬಹುದು. ಸೊ ಈ ತರ ಆರೋಗ್ಯದ ಒಳ್ಳೆಯ ಆರೋಗ್ಯದ ಪೋಷಕಾಂಶಗಳನ್ನ ಹೊಂದಿರುವಂತಹ ಹಣ್ಣು, ಇದನ್ನ ಜ್ಯೂಸ್ ಮಾಡೋಕೆ ಯೂಸ್ ಮಾಡ್ತಾರೆ, ಜ್ಯೂಸ್ ನ ಕುಡಿಬಹುದು. ಸೊ ಇದರಿಂದ ಆರೋಗ್ಯದ Tips ಕೂಡ ತುಂಬಾ ಇದೆ. ಹಾಗಾಗಿ ವಿಜ್ಞಾನಿಗಳು ಇದನ್ನ ಸಂಶೋಧನೆ ಮಾಡಿ ಹಾಗೂ ಏನು ಸಸ್ಯಧಾಮ ನರ್ಸರಿ ಏನಿದೆ, ಮೊಟ್ಟ ಮೊದಲ ಬಾರಿಗೆ ಈ ಸಸಿಯನ್ನ Karnataka ಕ್ಕೆ ಪರಿಚಯಿಸಿದ್ದಾರೆ. ನಿಮಗೇನಾದ್ರೂ ಜ್ಯೂಸ್ ಬಿಲ್ವಾ ಸಸಿ ಬೇಕಾಗಿದ್ರೆ ಇವರನ್ನ ಸಂಪರ್ಕಿಸಿ. ನೀವು ಒಂದು ಕೊರಿಯರ್ ಮೂಲಕನೂ ಪಡ್ಕೋಬಹುದು ಅಥವಾ ನೀವೇ ವಿಸಿಟ್ ಮಾಡಿ ಪಡ್ಕೋಬಹುದು.
ಸಸ್ಯಧಾಮ ನರ್ಸರಿ Mysore ಇನಲ್ಲಿ ಅರ್ಧ ಎಕರೆಗೆ ಆಗುವಷ್ಟಿದೆ. ಇದರಲ್ಲಿ ಪ್ರತಿಯೊಂದು ಬೇರೆ ಬೇರೆ ವೆರೈಟಿ ಹಣ್ಣಿನ ಸಸಿಗಳು ಕೂಡ ಸಿಗುತ್ತೆ. ಆದ್ರೆ ಮೂಲವಾಗಿ ಇವರ ಉದ್ದೇಶ Karnataka ದಲ್ಲಿ ಜ್ಯೂಸ್ ಬಿಲ್ವವನ್ನು ಸಸಿಯನ್ನ ಪರಿಚಯಿಸೋದು ಹಾಗೂ ಇದರ ಮಾರ್ಕೆಟಿಂಗ್ ನ ಸೃಷ್ಟಿ ಮಾಡ್ಬೇಕು ಅಂತ. ಯಾಕಂತಂದ್ರೆ ಬೇರೆ ಉತ್ತರ ಭಾರತದಲ್ಲಿ ಆಲ್ರೆಡಿ ಇದಿದೆ, ಆದ್ರೆ ನಮ್ಮ Karnataka ಕ್ಕೆ, ನಮ್ಮ ಹಾಗೂ ಉತ್ತರ Karnataka ಕ್ಕೆ ಸ್ವಲ್ಪ ಇದರ ಪರಿಚಯ ಕಡಿಮೆ. ಹಾಗಾಗಿ ನೀವೇನಾದ್ರೂ ಈ ಜ್ಯೂಸ್ ಬಿಲ್ವವನ್ನ ಬೆಳೆದ್ರೆ ಮೂರು ವರ್ಷ ನೀವು ಕಾದ್ರೆ ನಿಜವಾಗ್ಲೂ ಇದರ ಮಾರ್ಕೆಟಿಂಗ್ ತುಂಬಾ ಬೆಳೆ. ಇಲ್ಲಿ ಆಲ್ರೆಡಿ ಏಳು ಸಾವಿರ ಸಸಿಗಳನ್ನ ತರಿಸಿದ್ದಾರೆ ಅವರು. ಸೊ Karnataka ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏಳು ಸಾವಿರ ಸಸಿಗಳನ್ನ ತರಿಸಿದ್ದಾರೆ ಸಸ್ಯಧಾಮ ನರ್ಸರಿ ಅವರು. ಏಳು ಸಾವಿರ ಸಸಿಗಳನ್ನ ತರಿಸಿದ್ದಾರೆ. ಇನ್ನೂ ಕೂಡ ಹೆಚ್ಚಿಗೆ ಹೆಚ್ಚಿಗೆ ತರಿಸ್ತಾರೆ. ಈಗ ಅವ್ರಿಗೆ ಆರ್ಡರ್ ಬಂದಂಗೆ ತರಿಸ್ತಾ ಹೋಗ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಬ್ಯಾಗ್ ಇಂದ ದೊಡ್ಡ ಬ್ಯಾಗ್ಗೆ ಸ್ವಲ್ಪ ಶಿಫ್ಟ್ ಮಾಡಿದ್ದಾರೆ. ಕಾರಣ ಅಂತಂದ್ರೆ ಸಸ್ಯಧಾಮ ನರ್ಸರಿಯ ಮಾಲೀಕರಾದಂತ ವಿಜಯ್ ಸರ್ ಅವರು ಕೇವಲ ಅವರು ಮಾರಾಟಕ್ಕೆ ಮಾತ್ರ ಅಲ್ಲದೆ ಈಗ ಲಾಭಕ್ಕಾಗಿ ನರ್ಸರಿಯನ್ನ ಮಾಡ್ತಾ ಇಲ್ಲ. ಸೊ ಅವರದೇ ಆದಂತ ಒಂದು ರೈತ ಭೂಮಿ ಇದೆ. ಆ ರೈತ ಭೂಮಿಯಲ್ಲಿ ಜ್ಯೂಸ್ ಬಿಲ್ವವನ್ನ ಬೆಳೆದು ಅದರ ಹಣ್ಣನ್ನ ಬೆಳೆದು, ಅಂದ್ರೆ ಈಗ ನಾವ್ ಏನೇ ಒಂದು ಹೊಸದನ್ನ ಮಾಡ್ತೀವಿ ಅಂದ್ರೆ ಅದರ ಸಂಪೂರ್ಣ ಮಾಹಿತಿ ನಮ್ಗಿರ್ಬೇಕು. ಇಲ್ಲ ಅಂತಂದ್ರೆ ಅದರಲ್ಲಿ ಆ ನಮ್ಗೆ ಲಾಭ ಆಗಲ್ಲ, ಇನ್ ಬೇರೆಯವ್ರಿಗೆ ಹೇಗೆ ಲಾಭ ಮಾಡ್ಕೊಡಕ್ಕಾಗತ್ತೆ ಅನ್ನೋ ಉದ್ದೇಶದಿಂದ ಇವರು ಇವರದೇ ಆದ ರೈತ ಭೂಮಿಯಲ್ಲಿ, ಇವರದೇ ಆದ ಗದ್ದೆಯಲ್ಲಿ, ಇವರದೇ ಆದ ಹೊಲದಲ್ಲಿ, ಜಮೀನಿನಲ್ಲಿ ಬೆಳೆದು ಆಲ್ರೆಡಿ ಅದಕ್ಕೆ ಅಂತಾನೆ ಇವರು ಇಷ್ಟು ಬ್ಯಾಗ್ಗಳನ್ನ ಚೇಂಜ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೇನೆ ನೀವೇನಾದ್ರೂ ಬೆಳಿತೀನಿ ಅನ್ನೋದಾದ್ರೆ ಆರಾಮಾಗಿ ಖಂಡಿತವಾಗಿ ಒಂದ್ಸಾರಿ ವಿಸಿಟ್ ಮಾಡಿ ಸಸ್ಯಧಾಮ ನರ್ಸರಿಗೆ ತಗೊಳ್ಳಿ. ಹಾಗೂ ಜ್ಯೂಸ್ ಬಿಲ್ವಾ ಸಸಿಯನ್ನ ಬೆಳೆದ್ರೆ ಮುಂದೆ ಫ್ಯೂಚರ್ ಇದೆ, ಖಂಡಿತವಾಗ್ಲೂ ಫ್ಯೂಚರ್ ಇದೆ. ಆ ಒಂದ್ಸಾರಿ ನೋಡಿ, ಇದರ ಆರೋಗ್ಯಕ ಒಳ್ಳೆಯ ಅಂಶಗಳನ್ನ ಹೊಂದಿರುತ್ತೆ. ಅದರ ಜೊತೆಗೇನೆ ಇದರಲ್ಲಿ ವೆರೈಟಿ ಇರುತ್ತೆ. ಸೊ ಬೇರೆ ಬೇರೆ ವಿಧದ ತಳಿಗಳು ಕೂಡ ಇರುತ್ತೆ. ಹಾಗಾಗಿ ಇದರಲ್ಲಿ ಒಂದೇ ಜ್ಯೂಸ್ ಬಿಲ್ವಾ ಅನ್ನೋದು ಒಂದೇ ತಳಿ ಅಲ್ಲ, ಬೇರೆ ಬೇರೆ ಎಲ್ಲ ಇದೆ. ಸೊ ಇಲ್ಲಿ ನೋಡ್ಬೋದು ರೈತ ಬಂಧುಗಳೇ, ನೀವೇನ್ ನೋಡ್ತಾ ಇದ್ದೀರಲ್ಲ, ಇದೇ ಜ್ಯೂಸ್ ಬಿಲ್ವಾ ಸಸಿ. ಸೊ ನೋಡೋಕೆ ತುಂಬಾ ಸಾಧಾರಣವಾಗಿದ್ರು ಕೂಡ ಮೂರು ವರ್ಷ ಆದ್ಮೇಲೆ ಒಳ್ಳೆಯ ಲಾಭ ಕೊಡುತ್ತೆ. ಯಾರೆಲ್ಲ ತಮ್ಮ ಭೂಮಿಯಲ್ಲಿ ನೀರಿಲ್ಲ ಅನ್ಕೊಂಡಿದ್ದೀರಿ, ತಮ್ಮ ಭೂಮಿ ಸ್ವಲ್ಪ ಕ್ಷಾರ ಪೀಡಿತವಾಗಿದೆ, ಪಿ ಎಚ್ ಲೆವೆಲ್ ತುಂಬಾ ಇದೆ ಅಂತವ್ರು ಇದನ್ನ ತಗೊಂಡೋಗಿ ಆರಾಮಾಗಿ ನಾಟಿ ಮಾಡಿ, ಇದನ್ನ ತಗೊಂಡೋಗಿ ಆರಾಮಾಗಿ ನಡಿ. ನಿಮ್ಗೆ ಮೂರು ವರ್ಷ ಆದ್ಮೇಲೆ ಇದೇ ಕೈ ಹಿಡಿಯುತ್ತೆ ಖಂಡಿತವಾಗ್ಲೂ. ಯಾಕಂತಂದ್ರೆ ಇದ್ರ ಹಿಂದೆ ತುಂಬಾ ರಿಸರ್ಚ್ ಇದೆ, ತುಂಬಾ ವಿಜ್ಞಾನಿಗಳ ಕಷ್ಟ ಇದೆ, ಶ್ರಮ ಇದೆ. ಯಾಕಂತಂದ್ರೆ ನಾವು ಉತ್ತರ ಭಾರತದಲ್ಲಿ ಇದಕ್ಕೆ ತುಂಬಾ ರೇಟ್ ಇದೆ. ಆ ಏಳ್ನೂರು ಗ್ರಾಮ್ಗೆ ನೂರ ಐವತ್ತು ರೂಪಾಯಿದಂಗೆ ಸೇಲ್ ಆಗುತ್ತಂತೆ. ಸೊ ಯಾಕೆ ಅಲ್ಲಿ ಆಲ್ರೆಡಿ ಇದೆ, ತುಂಬಾ ಹಣ್ಣುಗಳು ಮಾರ್ಕೆಟ್ ಅಲ್ಲಿ ಇದೆ, ಬಟ್ Karnataka ದಲ್ಲಿ ಇಲ್ಲ. ಸೊ ಮೊಟ್ಟ ಮೊದಲ ಬಾರಿಗೆ Karnataka ಕ್ಕೆ ಪರಿಚಯಿಸಿದ್ದೆ ಸಸ್ಯಧಾಮ ನರ್ಸರಿ ಅವರು. ಹಾಗಾಗಿ ನಾವೇನು Farmers Frame ಯೂಟ್ಯೂಬ್ ಚಾನಲ್ ನಿಂದ ಬಂದು ನಮ್ಮ Karnataka ದ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಜ್ಯೂಸ್ ಬಿಲ್ವವನ್ನ ಗಿಡವನ್ನ ಪರಿಚಯಿಸ್ತಾ ಇದ್ದೀವಿ. ಸೊ ನಿಮ್ಗೇನಾದ್ರೂ ಜ್ಯೂಸ್ ಬಿಲ್ವ ಸಸ್ಯ ಬಗ್ಗೆ ಮಾಹಿತಿ ಬೇಕಾದ್ರೆ ನೀವು ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡಬಹುದು. ಇದರ ಒಂದು ಬೆನಿಫಿಟ್ಸ್ ಅನ್ನ ತಗೊಳ್ಳಿ, ಹೇಗ್ ಬೆಳೆಯೋದು ನಾವು ಆಲ್ರೆಡಿ ಹೇಳಿದೀವಿ. ಸೊ ಇದ್ರ ಪ್ರೈಸ್ ಏನಿರುತ್ತೆ, ಇದರ ಒಂದು ಪರ್ ಪೀಸ್ ಪ್ರೈಸ್ ಬಂದು ಟೂ ಫಿಫ್ಟಿ ಫಿಕ್ಸ್ ಮಾಡಿದ್ದಾರೆ. ಯಾಕಂತಂದ್ರೆ ಉತ್ತರ ಭಾರತದಿಂದ ತರಿಸ್ಬೇಕಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ, ಮುಂದಿನ ದಿನಗಳಲ್ಲಿ ಕಡಿಮೆ ಆಗುತ್ತೆ. ಇವರೇ ಏನಾದ್ರು ಇದನ್ನ ಮದರ್ ಪ್ಲಾಂಟ್ ಅಲ್ಲಿ ಬೆಳೆದ್ರೆ ತುಂಬಾ ಕಡಿಮೆ ಆಗುತ್ತೆ. ಬಟ್ ಇವಾಗ ಸದ್ಯಕ್ಕಂತೂ ಟೂ ಫಿಫ್ಟಿ ಇದೆ. ಸೊ ನೀವು ಆರ್ಡರ್ ಮಾಡಬಹುದು, ಇಲ್ಲ ಇಲ್ಲಿಗೆ ಬಂದು ವಿಸಿಟ್ ಮಾಡ್ಬೋದು. ಆಮೇಲೆ ನೀವು ಇದು ಹೊಸ ತಳಿ ಅಂದ ತಕ್ಷಣ ಇದನ್ನ ಬೆಳೆಯೋದು ಹೇಗೆ ಅದೆಲ್ಲ ತಲೆಯಿಂದ ತೆಗೆದ್ಬಿಡಿ. ಯಾಕಂತಂದ್ರೆ ನೀವು ಇಲ್ಲಿ ಬಂದಾಗ ಏನು ವಿಜಯ್ ಸರ್ ಇದಾರಲ್ಲ, ಅವ್ರು ಹೇಗ್ ಬೆಳೆಯೋದು, ಹೇಗೆ ಅದನ್ನ ನಾಟಿ ಮಾಡೋದು, ಹೇಗ್ ನೋಡ್ಕೊಳ್ಳೋದು, ಯಾವ ಟೈಮಲ್ಲಿ ಏನು ಸ್ಪ್ರೇ ಮಾಡೋದು, ಯಾವ ಟೈಮಲ್ಲಿ ಯಾವ ಗೊಬ್ಬರಗಳು ಕೊಡೋದು, ನೀರ್ ಎಷ್ಟು ಬಿಡೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಿಮ್ಗೆ ಕೊಡ್ತಾರೆ ಇಲ್ಲಿ. ಯಾಕಂತಂದ್ರೆ ಸಸ್ಯಧಾಮ ನರ್ಸರಿ ಅನ್ನೋದು ಕೇವಲ ಲಾಭಕ್ಕಾಗಿ ಮಾಡ್ತಾ ಇಲ್ಲ, ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಏನು ಸಸಿಗಳಿರುತ್ತೆ ಹೇಗೆ ತಗೊಬಂದು ಪರಿಚಯಿಸ್ತಾರೋ ಅದೇ ರೀತಿ ಉತ್ತರ ಭಾರತದಲ್ಲಿ ಪ್ರಚಲಿತದಲ್ಲಿರುವಂತಹ ಜ್ಯೂಸ್ ಬಿಲ್ವವನ್ನ ತಗೊಬಂದು Karnataka ಕ್ಕೆ ಪರಿಚಯಿಸ್ತಾ ಇದ್ದಾರೆ. ಇದರ ಒಂದು ಅತ್ಯುತ್ತಮವಾದ ಇಳುವರಿಯನ್ನು ಪಡ್ಕೊಂಡು ರೈತರು ಲಾಭ ಮಾಡ್ಕೋಬೇಕು ಅಂತ ಹೇಳ್ತಾ, ಆ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇರೋ ಪ್ರತಿಯೊಬ್ಬ ರೈತರು ಕೂಡ ಇನ್ನೂ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಸಪೋರ್ಟ್ ಮಾಡಿ. ಸೊ ನಿಮ್ಗೇನಾದ್ರೂ ಬೇಕಾದ್ರೆ ಖಂಡಿತವಾಗ್ಲೂ Mysore ಇಗೆ ಬಂದಾಗ ವಿಸಿಟ್ ಮಾಡಿ, ಇಲ್ಲಾಂದ್ರೆ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಬಹುದು.